ಲೋಕಸಭೆ ಚುನಾವಣೆಗೆ ಶೀಘ್ರದಲ್ಲಿಯೇ ಟಿಕೆಟ್ ಘೋಷಣೆಯಾಗಲಿದೆ ಎಂದು ಸಂಸದ BY Raghavendra ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ರಾಜ್ಯದ ಯಾವುದೇ ಕ್ಷೇತ್ರದ ಟಿಕೆಟ್ ಘೋಷಣೆಯಾಗಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದರು.
ಎರಡು ದಿನದಿಂದ ಎರಡು ಮೂರು ದಿನದಿಂದ ದೆಹಲಿಯಲ್ಲಿ ಇಡೀ ದೇಶದ ಲೋಕಸಭಾ ಕ್ಷೇತ್ರಗಳ ಹೆಸರನ್ನ ಘೋಷಣೆ ಮಾಡುವಂತ ದಿಕ್ಕಿನಲ್ಲಿ ಎಲ್ಲ ರೀತಿಯಂತ ಪ್ರಕಟಣೆ ಮಾಡುವಂತ ದಿಕ್ಕಿನಲ್ಲಿ ಎಲ್ಲ ಪ್ರಯತ್ನಗಳು ನಡೀತಾ ಇದೆ. ಈಗಾಗಲೇ ಒಂದು ಹಂತದಲ್ಲಿ ನೂರ ತೊಂಬತ್ತು ಕ್ಷೇತ್ರಗಳನ್ನ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ನಾವು ಕೂಡ ಕರ್ನಾಟಕ ರಾಜ್ಯದ ಯಾವಾಗ ಏನು ಅಂತ ನಾವು ಕೂಡ ನಿರೀಕ್ಷೆನೆ ಮಾಡ್ತಾ ಇದ್ದೀವಿ. ಆದ್ರೆ ಈಗಾಗಲೇ ಆ ಕ್ಷೇತ್ರ ಇವರು, ಈ ಕ್ಷೇತ್ರ ಇವರು ಅಂತೇಳಿ ಈಗಾಗಲೇ ಮಾಧ್ಯಮದಲ್ಲಿ ಬರ್ತಾ ಇದೆ. ಯಾವುದೂ ಕೂಡ ನಿಜ ಅಲ್ಲ, ಒನ್ಲಿ ಗಾಸಿಪ್ ಮಾತ್ರ. ಅಧಿಕೃತವಾಗಿ ಇನ್ನು ಎರಡು ಮೂರು ದಿನ ಆಗ್ಬೋದು ಅಂತ ಅನ್ಸುತ್ತೆ. ಇನ್ನು ಒಂದು ಹಂತದ ಒಂದು ಚರ್ಚೆಗಳನ್ನ ದೆಹಲಿಯಲ್ಲಿ ಅನೇಕ ನಾಯಕರು ಅಂತ ನಾವು ನಿಮ್ಮ ಮಾಧ್ಯಮದ ಮುಖಾಂತರ ನೋಡಿದ್ವಿ. ಹಾಗಾಗಿ ಯಾವುದು ಕೂಡ ಫೈನಲ್ ಆಗಿಲ್ಲ. ಹೀಗೆ ಅವರು ಅಲ್ಲಿ ಇವರು ಇಲ್ಲಿ ಅಂತ ಹೇಳಿ ಅದು ನಾವು ತೋರಿಸೋದು ಕೂಡ ತಪ್ಪಾಗತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಹಾವೇರಿಯಿಂದ ಕಾರ್ಯಕರ್ತರು ಬಂದಿದ್ದಾರೆ, ಏನಂತ ಮನವಿ ಸಲ್ಲಿಸಿದ್ರು, ಏನು ಚರ್ಚೆ ಮಾಡ್ತಾರೆ ನಿಮ್ ಜೊತೆ?
ನಾನೊಬ್ಬ ಸಂಸತ್ ಸದಸ್ಯ, shivamogga ಕ್ಷೇತ್ರದ ಒಬ್ಬ ಎಂ ಪಿ ಮಾತ್ರ. ಸಂಘಟನೆ ನನಗೇನು ಯಾವುದೇ ರಾಜ್ಯದ ಯಾವುದೂ ಜವಾಬ್ದಾರಿ ಇಲ್ಲ. ಸಹಜವಾಗಿ ಗೌರವಾನ್ವಿತ yadiyurappa ನವ್ರ ಮನೆ ಅಂತ ಹೇಳಿದಾಗ ಕಾರ್ಯಕರ್ತರು ರಾಜ್ಯದಿಂದ ಬೇರೆ ಬೇರೆ ಕಡೆಯಿಂದ ಬರೋದು, ಅವರು ನೋವು ನಲುವುಗಳನ್ನ ಹೇಳ್ಕೊಳೋದು ಸಹಜ. ಅದು ಕೂಡ ಇನ್ನೂ ಮಾತಾಡಿಲ್ಲ ಅಂತ ಮಾತಾಡ್ತೀನಿ ಏನು ಅಂತ ಹೇಳಿ ಅದನ್ನು ಯಾವ ರೀತಿ ತಲುಪಿಸ್ಬೇಕು ವಿಚಾರವನ್ನು ತಿಳಿ ತಿಳಿಸುವಂತ ಕೆಲಸ ಮಾಡ್ತೀನಿ.
ಸರ್, ಈಗ ಕಾಂಗ್ರೆಸ್
ಈಗ
ಮದನ್ ಗೀತಾ ಶಿವರಾಜ್ಕುಮಾರ್.
ಕ್ಷೇತ್ರದ ಅಭ್ಯರ್ಥಿ ಘೋಷಣೆ ಆಗಿದೆ ಸರ್.
ಅಫಿಷಿಯಲ್ ಆಗಿ ಆಗಿದೆಯಾ?
ಆಗಿದೆ ಸರ್, ಗೀತಾ ಶಿವರಾಜ್ ಕುಮಾರ್.
ಎಸ್, ನಾವು ಈಗ ವಿರೋಧ ಪಕ್ಷದಲ್ಲಿ ಯಾರನ್ನ ಅಭ್ಯರ್ಥಿ ಹಾಕ್ತಾರೆ ಅಂತ ಅನ್ನೋಕ್ಕಿಂತ ನಾವು ಮಾಡಿದಂಥ ಪಾಸಿಟಿವ್ ಇಶ್ಯೂಸ್ಗಳು ಏನು ಅಭಿವೃದ್ಧಿ ಕೆಲಸ ಮಾಡಿದ್ವಿ ಅದನ್ನು ಕಣ್ಮುಂದೆ ಮೋದಿಜಿಯವರ ನಾಯಕತ್ವ, ಅವ್ರು ಮಾಡಿದಂಥ ಅಭಿವೃದ್ಧಿ ಮತ್ತು ಕಾರ್ಯಕರ್ತರ ಪರಿಶ್ರಮ, ಈ ಒಂದು ಚೌಕಟ್ಟಿನಲ್ಲಿ ನಮಗೆ ವಿಶ್ವಾಸ ಇದೆ ಹೊರತು ವಿರೋಧ ಪಕ್ಷದಿಂದ ಯಾರನ್ನ ಅಭ್ಯರ್ಥಿ ಮಾಡ್ತಾರೆ ಏನು ಇದು ಯಾವ್ದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡು ಹೋಗಲ್ಲ.
ಮಲೆನಾಡಿನಲ್ಲಿಯೂ ಕೂಡ ಲೋಕಸಭೆ ಚುನಾವಣೆಗೆ ಸಿದ್ಧತೆಗಳು ನಡೀತಾ ಇದೆ. shivamogga ಲೋಕಸಭಾ ಕ್ಷೇತ್ರದಿಂದ BJP ಯಿಂದ BY Raghavendra ಅವರು ಅಭ್ಯರ್ಥಿ ಅನ್ನುವಂಥದ್ದು ಈಗಾಗಲೇ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂತದ್ದು. ಜೊತೆಗೆ ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪನವರ ಪುತ್ರ ಕೆ ಕಾಂತೇಶ್ ಅವರು ಕೂಡ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸಲಿದ್ದಾರೆ. ಕೆ ಕಾಂತೇಶ್ ಅವರೇ ಹೇಳ್ಕೊಂಡಿದ್ದಾರೆ, ನನಗೆ ಹಾವೇರಿಯಿಂದ ಟಿಕೆಟ್ ಸಿಗ್ಬೋದು, ಹಾವೇರಿಯಿಂದ ಟಿಕೆಟ್ ಸಿಕ್ಕೇ ಸಿಗುತ್ತೆ. ಬಿ ಎಸ್ yadiyurappa ನವರು ಕೂಡ ಹೇಳಿದ್ದಾರೆ, ಭರವಸೆಯನ್ನ ನೀಡಿದ್ದಾರೆ ಅಂತ ಕೆ ಕಾಂತೇಶ್ ಅವರು ಹೇಳಿದ್ದಾರೆ. ಆದ್ರೆ ಮಾಧ್ಯಮಗಳ ಜೊತೆ ಮಾತನಾಡುವಂತ ಸಂದರ್ಭದಲ್ಲಿ yadiyurappa ನವರ ಪುತ್ರ ಬಿಜೆಪಿ ಸಂಸದ BY Raghavendra ಅವರು BJP ಯಲ್ಲಿ ಇನ್ನೂ ಕೂಡ ಯಾರಿಗೂ ಟಿಕೆಟ್ ಫೈನಲ್ ಆಗಿಲ್ಲ. ಮೊದಲ ಪಟ್ಟಿಯಲ್ಲಿ ನೂರ ತೊಂಬತ್ತೈದು ಅಭ್ಯರ್ಥಿಗಳ ಹೆಸರು ಫೈನಲ್ ಆಗಿದೆ. ಅದರಲ್ಲಿ ಕರ್ನಾಟಕದ ಯಾವ ಹೆಸರು ಕೂಡ ಇಲ್ಲ. ಎರಡನೇ ಪಟ್ಟಿಯಲ್ಲಿ ಬಿಡುಗಡೆಯಾಗುವಂತ ಸಾಧ್ಯತೆ ಇದೆ. ಆದ್ರೆ ಇಲ್ಲಿವರೆಗೂ ಕೂಡ ಯಾವ ಕ್ಷೇತ್ರದಿಂದ ಯಾವ ಅಭ್ಯರ್ಥಿಗೆ ಅನ್ನುವಂಥದ್ದು ಫೈನಲ್ ಆಗಿಲ್ಲ. ಈಗ ಏನು ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಅವ್ರಾಗ್ಬೋದು ಇವ್ರಾಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಅದೆಲ್ಲವೂ ಕೂಡ ಕೇವಲ ಊಹಾಪೋಹಗಳಷ್ಟೇ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ.
ಸರ್, ಹಾವೇರಿಯಿಂದ ಕಾರ್ಯಕರ್ತರು ಬಂದಿದ್ದಾರೆ, ಏನಂತ ಮಾನವಿ ಸರ್?
ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಏನು ಚರ್ಚೆ ಮಾಡ್ತಾರೆ ನಿಮ್ಗೆ?
ನಾನೊಬ್ಬ ಸಂಸತ್ ಸದಸ್ಯ, shivamogga ಕ್ಷೇತ್ರದ ಒಬ್ಬ ಎಂ ಪಿ ಮಾತ್ರ. ಸಂಘಟನೆ ನನಗೇನು ಯಾವುದೇ ರಾಜ್ಯದ ಯಾವುದೂ ಜವಾಬ್ದಾರಿ ಇಲ್ಲ. ಸಹಜವಾಗಿ ಗೌರವಾನ್ವಿತ yadiyurappa ನವ್ರ ಮನೆ ಅಂತ ಹೇಳಿದಾಗ ಕಾರ್ಯ ಕಾರ್ಯಕರ್ತರು ರಾಜ್ಯದಿಂದ ಬೇರೆ ಬೇರೆ ಕಡೆಯಿಂದ ಬರೋದು, ಅವರು ನೋವು ನಲುವುಗಳನ್ನ ಹೇಳ್ಕೊಳೋದು ಸಹಜ. ಅದು ಕೂಡ ಇನ್ನೂ ಮಾತಾಡಿಲ್ಲ ಅಂತ ಮಾತಾಡ್ತೀನಿ ಏನು ಅಂತೇಳಿ ಅದನ್ನು ಯಾವ ರೀತಿ ತಲುಪಿಸ್ಬೇಕು ಆ ವಿಚಾರವನ್ನು ತಿಳಿ ತಿಳಿಸುವಂತ ಕೆಲಸ ಮಾಡ್ತೀನಿ.
ಸರ್, ಈಗ ಕಾಂಗ್ರೆಸ್
ಇಲ್ಲ.
ಮದನ್ ಗೀತಾ ಶಿವರಾಜ್ಕುಮಾರ್.
ಕ್ಷೇತ್ರದ ಅಭ್ಯರ್ಥಿ ಘೋಷಣೆ ಆಗಿದೆ ಸರ್ shivamogga.
ಅಫಿಷಿಯಲ್ ಆಗಿ ಆಗಿದೆಯಾ?
ಆಗಿದೆ ಸರ್, ಗೀತಾ ಶಿವರಾಜ್ ಕುಮಾರ್.
ಎಸ್, ನಾವು ಈಗ ವಿರೋಧ ಪಕ್ಷದಲ್ಲಿ ಯಾರನ್ನ ಅಭ್ಯರ್ಥಿ ಹಾಕ್ತಾರೆ ಅಂತ ಅನ್ನೋಕ್ಕಿಂತ ನಾವು ಮಾಡಿದಂಥ ಪಾಸಿಟಿವ್ ಇಶ್ಯೂಸ್ಗಳು ಏನು ಅಭಿವೃದ್ಧಿ ಕೆಲಸ ಮಾಡಿದ್ವಿ ಅದನ್ನು ಕಣ್ಮುಂದೆ ಮೋದಿಜಿಯವರ ನಾಯಕತ್ವ, ಅವ್ರು ಮಾಡಿದಂಥ ಅಭಿವೃದ್ಧಿ ಮತ್ತು ಕಾರ್ಯಕರ್ತರ ಪರಿಶ್ರಮ, ಈ ಒಂದು ಚೌಕಟ್ಟಿನಲ್ಲಿ ನಮಗೆ ವಿಶ್ವಾಸ ಇದೆ ಹೊರತು ವಿರೋಧ ಪಕ್ಷದಿಂದ ಯಾರನ್ನ ಅಭ್ಯರ್ಥಿ ಮಾಡ್ತಾರೆ ಏನು ಇದು ಯಾವ್ದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡು ಹೋಗಲ್ಲ.